ನಮಸ್ಕಾರ ಎಲ್ರಿಗೂ. ಸಿದ್ದರ ಪೂಜೆಯ ಬಗ್ಗೆ ಬಹಳಷ್ಟು ಅಭಿಪ್ರಾಯಗಳುಂಟು. ಅದರಲ್ಲಿ ಒಂದೇನೆಂದರೆ, ಈಗ ಸಿದ್ದರ ಪೂಜೆಯನ್ನು ನಾವು ಮಾಡಲಿಕ್ಕಾಗ್ತಾ ಇಲ್ಲ, ಅಥವಾ ಸಿದ್ದರ ಪೂಜೆಗೆ ಬೇಕಾಗಿರುವಂಥ ಹಣವನ್ನು ಹೊಂದಿಸೋಕ್ಕಾಗ್ತಾ ಇಲ್ಲ, ಸಿದ್ದರ ಪೂಜೆಯ ಒಂದು ಡೀಟೇಲ್ಸನ್ನು ತಗೊಳ್ಳುವಂಥದ್ದು ಸಾಧ್ಯ ಆಗ್ತಿಲ್ಲ ಅಂಥೇಳಿ ಬರುವಂಥದ್ದು ಒಂದಿದೆ. ನೋಡಿ, ಚಿಕ್ಕ ಪುಟ್ಟ ಅಂಥೇಳಿ ನೀವು ಎಷ್ಟೋ ಖರ್ಚುಗಳನ್ನು ಮಾಡಿರ್ತೀರಿ, ಅಂಥದ್ರಲ್ಲಿ ಇದಕ್ಕಿಟ್ಟಿರುವಂಥ ಒಂದು ಸಣ್ಣ ಒಂದು ಖರ್ಚನ್ನು ಮಾಡಿ ನೀವು ಎಷ್ಟೋ ಚೇಂಜಸ್ಸನ್ನು ಕಾಣಿಸ್ಕೋಬೋದು. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಯಾವುದಾದ್ರೂ ಒಂದು ದೊಡ್ಡ ಪೂಜೆ, ಒಂದು ಹೋಮ ಹವನಗಳನ್ನು ಹೇಳಿದ್ರೆ ಅದನ್ನು ಖುಷಿಯಿಂದ ಮಾಡ್ಕೊಬರ್ತಾರೆ. ಈ ಥರದ ಪೂಜೆಗಳನ್ನು ಹೇಳಿದಾಗ ಜನ ಮಾಡೋದಿಲ್ಲ. ಈಗ ನಾವೇ ಎಷ್ಟೋ ಜನಕ್ಕೆ ಈ ಥರದ ಒಂದು ಪೂಜೆಯನ್ನು, ಸಿದ್ದರ ಪೂಜೆಯನ್ನು ಮಾಡ್ಕೊಳ್ಳಿ, ಪರಿಹಾರ ಸಿಗ್ತದೆ ಅಂತಾದರೆ ಪೂಜೆನ ಮಾಡ್ಬೋದು. ಈಗ ನಮ್ಮ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳಿದವರಿದ್ದಾರೆ. ಅಂದರೆ ಅವ್ರ ಪ್ರಕಾರ ಪರಿಹಾರ ಅಂತಂದ್ಬಿಟ್ರೆ ಏನೋ ಒಂದು ದೊಡ್ಡ ಪ್ರಮಾಣದ ಪೂಜೆ, ದೊಡ್ಡ ಪ್ರಮಾಣದ ಹೋಮ ಹವನಗಳನ್ನೇ ಆಗಬೇಕು ಅನ್ನೋದು ಒಂದು ಮೆಂಟಾಲಿಟಿಲಿ ನಾವು ಕೂತ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಈ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಇನ್ನೊಂದು, ಮನೆಯಲ್ಲಿ ನಿಂಬೆಹಣ್ಣಿನ ಒಂದು ದೀಪವನ್ನು ಹಚ್ಚಬಾರ್ದು ಅನ್ನುವಂಥದ್ದು. ಲಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು ಅಂಥೇಳಿ ಎಲ್ಲೂ ಇಲ್ಲ. ಲಿಂಬು ರಾಹು ಗ್ರಹವನ್ನು ರಿಫ್ಲೆಕ್ಟ್ ಮಾಡ್ತದೆ. ಸೊ ಅದನ್ನು ಕಟ್ ಮಾಡಿ ಅದನ್ನು ನೀವು ಉಲ್ಟಾ ಮಾಡಿ ದೀಪ ಹಚ್ಚೋದ್ರಿಂದ ರಾಹುಗ್ರಹ ಶಾಂತಿ ಆಗ್ತದೆ. ದುರ್ಗಾದೇವಿಗೆ ನಾವು ಇದನ್ನು ಮಾಡೋದನ್ನು ನೀವು ನೋಡ್ಬೋದು. ದುರ್ಗಾದೇವಿಗೆ ದೇವಿಯ ಒಂದು ಇದರಲ್ಲಿ ಇದರ ದೀಪವನ್ನು ಇಟ್ಟು ಮಾಡ್ತಾರೆ. ಹಾಗೆ ಈ ಲಿಂಬುವಿಂದ ಬಹಳಷ್ಟು ಒಂದು ಪ್ರಯೋಗಗಳನ್ನು ಮಾಡುವುದುಂಟು. ಮನೆಯಲ್ಲಿ ನೈಋತ್ಯದ ಸಮಸ್ಯೆ ಇದ್ದಾಗ, ನೈಋತ್ಯ ಭಾಗದ ಸಮಸ್ಯೆ ಇದ್ದಾಗ ಸಹ ಲಿಂಬುವಿಂದ ಒಂದು ಪರಿಹಾರವನ್ನು ಮಾಡೋದುಂಟು. ಅದಕ್ಕೋಸ್ಕರ ಮನೆಯಲ್ಲಿ ನೀವು ಲಿಂಬುವಿನ ಒಂದು ದೀಪವನ್ನು ಹಚ್ಚಿದ್ರೆ ರಾಹುಗ್ರಹ ಶಾಂತಿ ಆಗ್ತದೆ. ನಿಮಗೆ ಗೊತ್ತಿಲ್ಲದೆ ಒಂದು ರಾಹುಗ್ರಹ ಶಾಂತಿ ಆಗ್ತಾ ಇರ್ತದೆ, ಒಂದು ನೆಗೆಟಿವ್ ಎನರ್ಜಿ ಡೌನ್ ಆಗ್ತಾ ಇರ್ತದೆ ಅನ್ನೋದನ್ನು ಎಷ್ಟು ಜನ ಮರಿತಾ ಇದ್ದಾರೆ. ಆ ಥರದ್ದೇನೂ ಇಲ್ಲ. ರಾಹು ಒಂದು ನೀವು ಲಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಕೋಬೋದು. ಇನ್ನು ಈಗ ಬಹಳಷ್ಟು ಸಮಸ್ಯೆ ಆಗ್ತಾ ಉಂಟು, ನಮಗೆ ಅದು ಪರ್ಚೇಸೇ ಮಾಡೋಕ್ಕಾಗ್ತಿಲ್ಲ, ಅಥವಾ ಸಿದ್ದರ ಪೂಜೆ ಮಾಡೋದಕ್ಕಾಗ್ತಿಲ್ಲ, ಯಾವ ರೀತಿ ಮಾಡಬೇಕು ಅನ್ನೋ ಡೀಟೇಲ್ಸ್ ತೊಗೊಳೋಕ್ಕಾಗ್ತಿಲ್ಲ ಅಂತ ಹೇಳೋರಿಗೋಸ್ಕರ ಈಗ ಆಲ್ರೆಡಿ ನೀವು ಕೆಲವೊಂದೆಲ್ಲ ಇದರಲ್ಲೇ ನೋಡಿರ್ತೀರಿ, 18 ಲಿಂಬೆಹಣ್ಣಿನ ದೀಪವನ್ನು ಇಟ್ಟಿರ್ತಾರೆ, ಮಧ್ಯದಲ್ಲಿ ಒಂದು ತೆಂಗಿನ ದೀಪವನ್ನು ಮಾಡಿ ಇಟ್ಟಿರ್ತಾರೆ. ಸೊ ಯಾರಿಗೆ ಸಿದ್ದರ ಪೂಜೆಯನ್ನು ಕಂಪ್ಲೀಟಾಗಿ ಮಾಡೋದಕ್ಕಾಗ್ತಿಲ್ಲ ಅಥವಾ ತೊಗೊಳೋದಕ್ಕೂ ಆಗ್ತಿಲ್ಲ, ಅಷ್ಟೆಲ್ಲ ನಿಮಗೆ ಸಮಸ್ಯೆ ಇದೆ ಅಂತ ನಿಜವಾಗ್ಲೂ ನಿಮಗಷ್ಟು ಸಮಸ್ಯೆ ಇದೆ ಅನ್ನೋದಾದರೆ ಹೇಳುವಂಥ ಒಂದು ಕೆಲಸವನ್ನು ಮಾಡಿ 18 ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ, ಮಧ್ಯದಲ್ಲಿ ಒಂದು ತೆಂಗಿನ ದೀಪವನ್ನು ಹಚ್ಚಿ, ಅದರ ನಂತರ ನಿಮ್ಮ ಕುಲದೇವರು, ಇಷ್ಟದೇವರು, ಹಾಗೆ 18 ಸಿದ್ಧರುಗಳು, ಅದರ ಡೀಟೇಲ್ಸ್ ನಿಮಗೆ ಗೂಗಲಲ್ಲಿ ಸಿಕ್ಬಿಡುತ್ತೆ. ನೀವು 18 ಸಿದ್ಧರ ಹೆಸರು ಹೇಳಿದ್ರೆ ನಿಮಗೆ ಸಿಗುತ್ತಲ್ಲಿ. ಆ 18 ಸಿದ್ಧರಗಳ ಒಂದು ಹೆಸರು ಹೇಳಿ ಅಥವಾ 18 ಸಿದ್ಧರಗಳನ್ನು ಮನಸ್ಸಿನಲ್ಲೇ ನೆನೆಸ್ಕೊಂಡು ನಿಮಗೋಸ್ಕರ ಈ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ನಮ್ಮ ಒಂದು ಏನು ಸಮಸ್ಯೆ ಇದೆಯೋ ಅದಕ್ಕೆ ಪರಿಹಾರ ಮಾಡಿಕೊಡು ಅಂತೇಳಿ ನಿಮ್ಮ ಯಾವ ಒಂದು ಸಮಸ್ಯೆ ಇದೆಯೋ ಅದನ್ನ ಕೇಳಿಕೊಂಡು ನಿಮ್ಮ ಕುಲದೇವರು ಅಥವಾ ನಿಮ್ಮ ಮನೆ ದೇವರು ಅಥವಾ ನಿಮಗೆ ಇಷ್ಟವಾದಂಥದ್ದು ನೀವು ನಡ್ಕೊಳ್ಳುವಂಥ ಯಾವುದಾದ್ರೂ ಒಂದು ದೇವರ ಒಂದು ಜಪಾರಾಧನೆಯನ್ನು ಮಾಡ್ಕೊತಾ ಹೋಗಿ, ನಂಬಿಕೆಯಿಂದ ಮಾಡಿ. ಆಮೇಲೆ ಆ ಪರಿಹಾರ ಆಗ್ತಾ ಬಂದ ನಂತರ ಸಿದ್ದರ ಪೂಜೆಯ ಒಂದು ಡೀಟೇಲ್ಸನ್ನು ತಗೊಂಡು ನೀಟಾಗಿ ಸಿದ್ದರ ಪೂಜೆಯನ್ನು ಮಾಡಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಇದನ್ನು ಮಾಡಿಸ್ಕೊಳ್ಳಿ. ಕೃತಜ್ಞತೆ ಸಲ್ಲಿಸೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ. ಯಾರಿಗೆ ಬಹಳ ಸಮಸ್ಯೆ ಉಂಟು, ಕಂಪ್ಲೀಟಾಗಿ ಸಿದ್ದರ ಪೂಜೆಯನ್ನು ಮಾಡೋಕ್ಕಾಗ್ತಿಲ್ಲ, ಅದರ ಡೀಟೇಲ್ಸು ತೊಗೊಳಕ್ಕಾಗ್ತಿಲ್ಲ ಅನ್ನೋರಿಗೋಸ್ಕರ ಹೇಳ್ತಾ ಇರುವಂಥದ್ದು ಇದು. ಇದನ್ನು ಮಾಡಿ ಜೀವನದಲ್ಲಿ ಬದಲಾವಣೆಯನ್ನು ನೀವು ತಂದ್ಕೋಬೋದು ಅಂತ ಹೇಳ್ತಾನೆ. ಇದಿಷ್ಟು ಸಿದ್ದರ ಬಗ್ಗೆ ಒಂದು ಚಿಕ್ಕ ಒಂದು ಕ್ಲಾರಿಫಿಕೇಷನ್ ಆಗಿತ್ತು. ನಮಸ್ಕಾರ.